ಹಿಂದೆ ಕೂಡ ಹಲವಾರು ಸಿನಿಮಾಗಳಲ್ಲಿ ಸಾಹಸ ದೃಶ್ಯಗಳನ್ನು ಮಾಡಿದ್ದೀನಿ. ಹಾಗಾಗಿ ಅದು ನನಗೆ ತುಂಬ ಇಷ್ಟ ಕೂಡ. ಹಾಗಾಗಿ ಮಾಡಿಸಿದ್ದಾರೆ, ಮಾಡಿದ್ದೀನಿ, ತುಂಬ ಶ್ರದ್ಧೆಯಿಂದ ಮಾಡಿದ್ದೀನಿ. ತೊಗೊಂಡಿದ್ದೀನಿ ನಾನು ಅಂತಂದರೆ ಅವರಿಂದ ತೊಗೊಂಡಿಲ್ಲ, ಅಂದರೆ ಅವರು ನಾನು ಸುಮಾರು ಸಲ ಅಡುಗೆ ಮನೆದಕ್ಕೆ ಅಡುಗೆ ಮನೆಗೆ ಹೋಗೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಆದರೆ ತಳ್ಳಿಬಿಡ್ತಾರೆ ನನ್ನ ಈಚೆ, ಬರಬೇಡಿ ಬರಬೇಡಿ ಅಂತ. ಹಾಗಾಗಿ ಕಲಿಯೋದಕ್ಕೆ ಅವ್ರು ಹೇಳ್ತಾರೆ ಅಷ್ಟೇ. ಹಾಗಾಗಿ ಕಲಿಯೋದಕ್ಕೆ ನನಗೆ ಅವಕಾಶನೇ ಸಿಕ್ಕಿಲ್ಲ. ಆದರೆ ಒಬ್ಬರು ಶೆಫ್ನ ಕರೆಸಿದೆ ನಾನು, ಅವ್ರು ನನ್ನ ಗುರುಗಳು. ಅವ್ರನ್ನ ಮನೆಗೆ ಕರೆಸಿ ಅವರಿಂದ ಕಲ್ತ್ಕೊಂಡೆ. ತರಕಾರಿ ಹೆಚ್ಚೋದು, ಕತ್ತರಿಸೋದು ಅದನ್ನೆಲ್ಲ ಕಲ್ತ್ಕೊಂಡು ಅದು ನನಗೆ ತುಂಬ ಸಹಾಯ ಆಯಿತು. ಅದು ಬರ್ತಾರೆ ಅವ್ರಿಗೆ ಅಷ್ಟು ಹೇಳಿದ್ರೆ ಸಾಕು ಸರ್. ನಿಜ ಹೇಳಬೇಕು ಅಂತಂದರೆ ಅವ್ರಿಗೆ ಅದನ್ನು ನಾನು ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂತಂದರೆ ಅಷ್ಟು ಪ್ರೀತಿ ಅವ್ರು ನನ್ನ ಮೇಲೆ ತೋರಿಸ್ಬಿಟ್ಟಿದ್ದಾರೆ. ಬಹುಶಃ ಯಾವ ಕಲಾವಿದನಿಗೂ ಆ ರೀತಿಯ ಒಂದು ಪ್ರೀತಿ ಸಿಗದೇ ಇರೋದು ನನಗದು ಸಿಕ್ಕಿದೆ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನನ್ನ ಸಂಘರ್ಷದ ದಿನಗಳಲ್ಲಿ ಅವರು ನನ್ನ ಜೊತೆಯಲ್ಲಿ ಯಾವ ರೀತಿಯಲ್ಲಿ ನಿಂತ್ಕೊಂಡ್ರಲ್ಲ ಸರ್, ಇದು ನಾನು ಅದೃಷ್ಟವಂತ, ನಾನು ತುಂಬ ಅದೃಷ್ಟ ಮಾಡಿದ್ದೀನಿ. ಹಾಗಾಗಿ ನನಗೆ ಗೊತ್ತಿದೆ ನಮ್ಮ ಅಭಿಮಾನಿಗಳ ಬಗ್ಗೆ, ಅವರು ಬರ್ತಾರೆ, cinema ಬರ್ತಾರೆ. ಆಮೇಲೆ ಅದು ಕಿರುತೆರೆ ಆಗಿರಬಹುದು ಅಥವಾ ಬೆಳ್ಳಿತೆರೆ ಆಗಿರಬಹುದು, cinema ಚೆನ್ನಾಗಿರಬೇಕು, ಕಾಂಟೆಂಟ್ ಚೆನ್ನಾಗಿರಬೇಕು, ಜೊತೆಗೆ ನಮ್ಮ ಪ್ರಯತ್ನ ತುಂಬ ಪ್ರಾಮಾಣಿಕವಾಗಿರಬೇಕು. ಅದು ಶ್ರದ್ಧೆಯಿಂದ ನಾವು ಮಾಡಿದಿದ್ರೆ ಅದು ತೆರೆ ಮೇಲೆ ಕಾಣಿಸುತ್ತೆ, ಆವಾಗ ಜನ ಇಷ್ಟಪಟ್ಟೇ ಪಡ್ತಾರೆ. ನಾವು ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀವಿ. ನಾನಷ್ಟೇ ಅಲ್ಲ, ನಮ್ಮ ಇಡೀ ತಂಡ, ನಮ್ಮ ಎಲ್ಲ ಕಲಾವಿದರು, ನಮ್ಮ ನಿರ್ದೇಶಕರು, ನಿರ್ಮಾಪಕರು, ನಮ್ಮ ಎಲ್ಲ ತಾಂತ್ರಿಕ ವರ್ಗದವರು, ನಾವು ತುಂಬ ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀವಿ. ಹಾಗಾಗಿ ಈ ನಮ್ಮ ಒಂದು ಪ್ರಯತ್ನ ಎಲ್ಲ ಥರದ ಪ್ರೇಕ್ಷಕರು, ವೀಕ್ಷಕರು ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಸರ್. ನಮ್ಮ cinema ಕರ್ಸುತ್ತೆ sir, hopefully, fingers crossed. ಹಾಂ,
ಅವರು ಅಮೃತ ವರ್ಷದಲ್ಲಿ ಹೇಳ್ತಾರೆ, ಅಮೃತ ವರ್ಷದಲ್ಲಿ ಒಂದೊಂದು ಕ್ಯಾರೆಟ್ ಪೀಸ್ ಅದೇ ಸೈಜ್ ಇರಬೇಕು ಅಂತ ಇಟ್ಟು ಇಟ್ಟು ಕಟ್ ಮಾಡ್ತಾರಲ್ಲ, ಅದ್ರ ಬಗ್ಗೆ ವಾಸು ಹೇಳ್ತಾರೆ, ಆ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಾರೆ ಅವ್ರು.
ಆದರೆ ಅವರ ಆ್ಯಕ್ಷನ್ ಕಟ್ ನನಗೆ ಗೊತ್ತು, ಅವರು
ತರಕಾರಿ ಕಟ್ ಬಗ್ಗೆ ಗೊತ್ತಿಲ್ಲ, ಆಕ್ಷನ್ ಕಟ್ ಬಗ್ಗೆ ಗೊತ್ತಂತ ಹೇಳ್ತಾರೆ.
ಆ್ಯಕ್ಷನ್ ಕಟ್ ಗೊತ್ತು ನನಗೆ.
ಓಕೆ ಬಾ, thank you. ಬೇರೆ ಇದೆಯಪ್ಪ?
Thank you.